ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಬಿಜೆಪಿ ರಾಷ್ಟ್ರಭಕ್ತಿ, ರಾಷ್ಟ್ರಪ್ರೇಮ ಅಂತೆಲ್ಲ ಮಾತಾಡ್ತಾ ಇರುವಾಗ ನಿನ್ನೆಯ ಮಂಗಳೂರಿನ ರಾಜನಾಥ್ ಸಿಂಗ್ ಸಭೆ ನೋಡಿದ್ರೆ ಅಲ್ಲಿ ಬೇರೆ ಥರ ಕಾಣಿಸ್ತಿತ್ತು. ಬಿಜೆಪಿಯ ಅಂದರೆ ಇಡೀ ಕೇಂದ್ರ ಸರ್ಕಾರದ ದ್ವಂದ್ವ ಮನಸ್ಥಿತಿ ಇದೆಯಲ್ಲ, ಅದು ಅಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು ನಿನ್ನೆ ನೋಡಿದ್ರೆ. ನಿಮಗೆ ಏನನ್ಸುತ್ತೆ?
ಒಂದು ಹಲವು ದೃಷ್ಟಿಯಿಂದ ಈ ಸಭೆ ಮಹತ್ವಪೂರ್ಣವಾದ್ದು. ಏನು CAA ಪರವಾಗಿ ನಡೆದಂತಹ ಈ ಸಭೆಗೆ BJP ನಿರೀಕ್ಷಿಸಿದಷ್ಟು ಜನ ಬಂದಿರಲಿಲ್ಲ ಅನ್ನುವುದು ಮೊದಲನೇ ಪಾಯಿಂಟ್. ಎರಡನೇದು, ಬಂದ ಜನ ಏನಿದ್ದಾರೆ, ಬಂದ ಜನರ ಬಹುತೇಕ ಎಲ್ಲರ ತಲೆಯ ಮೇಲೆ ಕೇಸರಿ ಟೋಪಿ ಇತ್ತು. BJPಯ ಧ್ವಜ ಏನಿದೆ ಅದು ರಾರಾಜಿಸ್ತಾ ಇತ್ತು. ರಾಷ್ಟ್ರಧ್ವಜ ಎಲ್ಲಿಯೂ ಕೂಡ ಕಾಣ್ತಾ ಇರಲಿಲ್ಲ. ಸೊ ಇದು ಏನನ್ನು ಸಂಕೇತಿಸುತ್ತೆ ಅನ್ನುವುದು ಅಂದರೆ, ಒಂದು ಸರ್ಕಾರದ ನಿರ್ಧಾರವನ್ನು ಡಿಫೆಂಡ್ ಮಾಡೋದಕ್ಕೆ ಪಕ್ಷ ಹೊರಟಿದೆ ಅನ್ನುವುದು ಮೊದಲನೇ ಅಂಶ. ಅದನ್ನು ಡಿಫೆಂಡ್ ಮಾಡುವ ಸಂದರ್ಭದಲ್ಲಿ ರಾಜನಾಥ್ ಸಿಂಗ್ ಅವರ ಭಾಷಣವನ್ನು ಕೂಡ ನಾವು ಬಹಳ ಮುಖ್ಯವಾಗಿ ಪರಿಗಣನೆಗೆ ತೆಗೆದುಕೊಳ್ಬೇಕಾಗಿದೆ. ಮೊದಲನೇದಾಗಿ ಅವರು ರಾಷ್ಟ್ರಧರ್ಮದ ಪಾಲನೆಯನ್ನು ಪ್ರತಿಪಕ್ಷಗಳು ಮಾಡ್ತಾ ಇಲ್ಲ ಅಥವಾ CAA ವಿರೋಧಿಗಳು ಮಾಡ್ತಾ ಇಲ್ಲ ಅನ್ನುವ ಮಾತನ್ನು ಆಡಿದ್ರು ಅವರು. ಆದರೆ ರಾಷ್ಟ್ರಧರ್ಮ ಅಂದರೆ ಏನು ಅಂದರೆ, ನೀವು ಒಂದು ಸರ್ಕಾರದ ತೀರ್ಮಾನವನ್ನು ಡಿಫೆಂಡ್ ಮಾಡುವುದಕ್ಕೆ ಹೊರಟಂಥ ಸಂದರ್ಭದಲ್ಲಿ ಒಂದೇ ಒಂದು ರಾಷ್ಟ್ರಧ್ವಜ ಇಲ್ಲ, BJP ಧ್ವಜ ಮಾತ್ರ ಇದ್ದುದು. ಕೇಸರಿ ಇಂದು ವಿಭಜನೆಯ ಸಂಕೇತ ಆಗಿದೆ. ಕೇಸರಿ ಬಣ್ಣ ಏನು, ಅದರ ಮೂಲ ಗುಣ ಇತ್ತು, ಮೂಲ ಧರ್ಮ ಇತ್ತು, ಆ ಧರ್ಮ ಹೊರಟೋಗ್ಬಿಟ್ಟು ಅದು ಹಿಂಸೆಯ ಪ್ರತೀಕ ಆಗ್ತಾ ಇದೆ. ಅದನ್ನು ಈ ಸಂಘ ಪರಿವಾರದವರು ಇನ್ನೊಬ್ಬರು ಮಾಡ್ತಾ ಇರೋದು. ವಿಭಜನೆಯ ಪ್ರತೀಕ ಕೇಸರಿ ಆಗ್ತಾ ಇದೆ. ಸೊ ಆದ್ದರಿಂದ ರಾಷ್ಟ್ರಧರ್ಮ ಅನ್ನುವುದು ದೇಶದ ವಿಭಜನೆಯೇ, ರಾಷ್ಟ್ರಧರ್ಮ ಅನ್ನುವುದು ಹಿಂದೂ ರಾಷ್ಟ್ರದ ಸ್ಥಾಪನೆಯೇ, ರಾಷ್ಟ್ರಧರ್ಮ ಅನ್ನುವುದು ಅಲ್ಪಸಂಖ್ಯಾತರನ್ನು ವಿರೋಧಿಸುವಂತಹದ್ದೇ. ಆದ್ದರಿಂದ ರಾಷ್ಟ್ರಧರ್ಮ ಅನ್ನುವುದು ಏನು ಅನ್ನುವುದನ್ನು ರಾಜನಾಥ್ ಸಿಂಗ್ ಅವರು ವಿವರಿಸಬೇಕಾಗಿತ್ತು, ಅವರು ವಿವರಿಸಿಲ್ಲ. ಅಂದರೆ ಬಹಳ ಸ್ಪಷ್ಟವಾಗಿ ಅವರ ಮನಸ್ಸಿನ ಒಳಗಡೆ ಏನಿದೆ ಅನ್ನುವುದು ಅವರ ಮಾತುಗಳಲ್ಲಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಅವರು ಮುಸ್ಲಿಮರಿಗೆ ಏನೂ ಆಗಲ್ಲ, ಮುಸ್ಲಿಮರಿಗೆ ಏನಾದರೂ ಒಬ್ಬ ಮುಸ್ಲಿಮನಿಗೆ ಅವರ ನಾಗರಿಕತ್ವ ಪೌರತ್ವ ಈ ದೇಶದಲ್ಲಿ ಹೋದರೂ ಕೂಡ BJP ಅವರ ಜೊತೆಗೆ ನಿಲ್ಲುತ್ತೆ ಅಂದರು. ಬಟ್ ಅವರ ಕೃತ್ಯ ಹಂಗೆ ಕಾಣ್ತಲ್ಲ, ಅವರ ಕೃತ್ಯ ಮುಸ್ಲಿಮರನ್ನು ಪ್ರತ್ಯೇಕಿಸುವುದೇ ಆಗಿದೆ ಅಂತ ಅನಿಸುತ್ತೆ. ಆ ಕಾರಣಕ್ಕಾಗಿಯೇ ಅವರು ಇಡೀ ಈ ಒಂದು CAA ಕಾನೂನು ತಂದಿದ್ದು ಕೂಡ ಭಾರತದಲ್ಲಿ ಮುಸ್ಲಿಮರು ಎರಡನೇ ದರ್ಜೆ ಪ್ರಜೆಗಳಾಗಿ ಇರಬೇಕು ಅನ್ನುವ ಹುನ್ನಾರದಿಂದ ಬಂದದ್ದು. ಅಂದರೆ ಅವರ ಮಾತು ಮತ್ತು ಕೃತಿಯ ನಡುವೆ ಸಂಬಂಧ ಇರಲಿಲ್ಲ, ನಾಲಿಗೆ ಮತ್ತು ಬುದ್ಧಿಯ ನಡುವೆ ಸಂಬಂಧ ಇರಲಿಲ್ಲ, ನಾಲಿಗೆ ಮತ್ತು ಹೃದಯದ ನಡುವೆ ಸಂಬಂಧ ಇರಲಿಲ್ಲ. ಎರಡಲ್ಲ ಡಿಸ್ಕನೆಕ್ಟ್ ಆಗಿ ಹೋಗ್ಬಿಟ್ಟಿದ್ವು. ಅವರು ಈ ಡಿಸ್ಕನೆಕ್ಟ್ ಪಾಲಿಟಿಕ್ಸನ್ನು ಭಾಳ ಇದಾಗಿ ಮಾಡ ಒಳಗಡೆ ಅವರ ಗುಪ್ತ ಎಜೆಂಡಾಗಳೇನಿವೆ ಅದನ್ನು ಒಳಗಡೆ ಇಟ್ಕೊಂಡು ಬೇರೆ ರೀತಿಯನ್ನು ಪ್ರಸ್ತುತಪಡಿಸೋಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನೊಂದು ಒಂದ್ಸಲ ಸಮಾಧಾನ ಪಡಿಸುವ ಒಂದು ಯತ್ನವಾಗಿ ಅದನ್ನು ಅವರು ಹೇಳ್ತಾರೆ. BJP ಕಾರ್ಯಕರ್ತರೆಲ್ಲ ತಮ್ಮ ಪ್ರದೇಶದ ಎಲ್ಲರ ಮನೆಗೂ ಹೋಗಬೇಕು, ಮುಸ್ಲಿಮರ ಎಲ್ಲರ ಮನೆಗೂ ಹೋಗ್ಬೇಕು ಅಂದರೆ ಮುಸ್ಲಿಮರ ಮನೆಗೂ ಹೋಗಬೇಕು ಅಂತ ಅವ್ರು ಹೇಳ್ತಾರೆ. ಅಂದರೆ ಮುಸ್ಲಿಮನ್ನು ಪ್ರತ್ಯೇಕ ಅಂತ ಅವ್ರಿಗೆ ಹೋಗಿ ಕನ್ವಿನ್ಸ್ ಮಾಡಿ ಇದರಿಂದ ಅವ್ರಿಗೆ ತೊಂದರೆ ಆಗ್ತಾ ಇಲ್ಲ, BJP ಕಾರ್ಯಕರ್ತರು ಈ ಕೆಲಸವನ್ನು ಮಾಡ್ತಾರೆ ಅನ್ನೋದು ಒಂದು ಕಡೆ ವಿಭಜನೆಯ ರಾಜಕಾರಣ, ಇನ್ನೊಂದು ಕಡೆ ಹಿಂಸಾ ರಾಜಕಾರಣ, ಇನ್ನು ಮತ್ತೊಂದು ಕಡೆ ಪ್ರತ್ಯೇಕತೆಯ ರಾಜಕಾರಣ, ಇನ್ನೊಂದು ಕಡೆ ಹಿಂದೂ ರಾಷ್ಟ್ರ ಸ್ಥಾಪನೆಯ ರಾಜಕಾರಣ ಮಾಡ್ತಾ ಮೇಲ್ಗಡೆ ಇನ್ನೊಂದನ್ನು ಮಾತಾಡೋದು ಅಂತ ನನಗೆ ಅನಿಸುತ್ತೆ ಗೌಡ್ರು.
ನೀವು ಹೇಳಿದ ಈ ಗುಪ್ತ ಅಜೆಂಡಾ ಅಂದ್ರಲ್ಲ, ಅದರ ಭಾಗವಾಗಿಯೇ ಇವರು ಪ್ರಧಾನಿ ಒಂದ್ಸಲ ನಾವು NRCನ ಜಾರಿ ಮಾಡಲ್ಲ, CAA ಏನು ವಿರೋಧಿ ಅಲ್ಲ, ಮುಸ್ಲಿಮರ ವಿರೋಧಿ ಅಲ್ಲ ಅಂತ ಹೇಳೋದು, ಮತ್ತೊಂದು ಕಡೆ ಅದರ ಬಗ್ಗೆ ಇವರೆಲ್ಲ ವಿವರಿಸ್ತಾ ಹೇಳೋದು. ಅಂದ್ರೆ ಒಂದು ಕಡೆ ಜಾರಿ ಮಾಡಲ್ಲ ಅನ್ನೋದು, ಇನ್ನೊಂದು ಕಡೆ ಜಾರಿ ಮಾಡುವ ಸುಳಿವನ್ನ ಕೊಡೋದು, ಇದು ಇದರ ಭಾಗವಾಗಿಯೇ ಇದೆಯಾ ಅಂತ.
ಹೌದು, ನಿನ್ನೆ ಅವರು ಭಾಷಣದಲ್ಲಿ ಕೇಳಿ ಅವರು ಹೇಳ್ತಾರೆ, ನರೇಂದ್ರ ಭಾಯಿ ಮೋದಿ ಅವರು ಎಷ್ಟು ಕಷ್ಟಪಡ್ತಿದ್ದಾರೆ ಈ ದೇಶದ ಪ್ರಧಾನಿಯಾಗಿ, ಅವರು ಅಷ್ಟಿಷ್ಟು ತೊಂದರೆಯನ್ನು ಅನುಭವಿಸ್ತಿಲ್ಲ, ಅವರು ಎಂದೂ ಕೂಡ ಯಾರ ವಿರೋಧಿಯೂ ಅಲ್ಲ, ಅವರು ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ NRCಯನ್ನು ಜಾರಿಗೆ ತರಲ್ಲ ಅಂತ ಪ್ರಧಾನಿಯವರು ಹೇಳಿಬಿಟ್ಟಿದ್ದಾರೆ ಅಂತ ಒಂದು ಹಂತದಲ್ಲಿ ಹೇಳ್ತಾರೆ ರಾಜನಾಥ್ ಸಿಂಗ್. ಇನ್ನೊಂದು ಹಂತದಲ್ಲಿ NRCಯನ್ನು ಡಿಪೆಂಡ್ ಮಾಡ್ತಾ ಹೋಗ್ತಾರೆ. ಈ ದೇಶದಲ್ಲಿ ಎಷ್ಟು ಜನ ವಿದೇಶಿಯರಿದ್ದಾರೆ ಅನ್ನೋದು ತಿಳ್ಕೊಳ್ಳೋದು ಬೇಡವಾ ನಾವು? ಸಾರಿ, ಸೊ ಅದನ್ನು ಅದಕ್ಕಾಗಿ ನಾವು ಮಾಡ್ತಾ ಇದ್ದೀವಿ, ಇದು ನಾವು ಮಾಡಿದ್ದಲ್ಲ. ಅಂದರೆ ಒಂದು ಕಡೆ ಡಿಫೆಂಡ್ ಮಾಡ್ತಾ ಹೋಗ್ತಾರೆ, ಇನ್ನೊಂದು ಕಡೆ ನಿರಾಕರಣೆ ಮಾಡ್ತಾ ಹೋಗ್ತಾರೆ, ಒಂದು ಕಡೆ ಡಿಫೆಂಡ್ ಮಾಡ್ತಾ ಹೋಗ್ತಾರೆ, ಮತ್ತೊಂದು ಕಡೆ ನಿರಾಕರಣೆ ಮಾಡ್ತಾ ಹೋಗ್ತಾರೆ. ಅವರು ನಿನ್ನೆಯ ಭಾಷಣ, ಮಂಗಳೂರು ಭಾಷಣದಲ್ಲಿ ಮಾಡಿರುವುದು ಅದೇನೆ. ಒಂದು ಕಡೆ NRCಯನ್ನು ಡಿನೈ ಮಾಡ್ತಾರೆ, ಮತ್ತೊಂದು ಕಡೆ NRCಯನ್ನು ಡಿಫೆಂಡ್ ಮಾಡ್ತಾರೆ, ಮತ್ತೊಂದು ಕಡೆ NPR ಮಾಡ್ತಾ ಇರುವುದು ಯಾಕೆ ಅಂತ ಹೇಳ್ತಾ ಹೋಗ್ತಾರೆ. ಅಂದರೆ ಅವರಿಗೆ ಗೊತ್ತಿಲ್ಲದ ಹಾಗೆ ಅವರ ಮನಸ್ಸಿನ ಒಳಗಡೆ ಇರುವ ಷಡ್ಯಂತ್ರ ಏನಿದೆ ಅದು ಹೊರಗಡೆ ಬರ್ತಾ ಹೋಗುತ್ತೆ. ಇದರ ಜೊತೆಗೆ ಅವರು ಇನ್ನೊಂದು ಮಾಡ್ತಾರೆ, ಈ ರೀತಿ ಚರ್ಚೆಗಳನ್ನು ಬಿಡುವ ಮೂಲಕ ಸಂಘ ಪರಿವಾರದ ಕಾರ್ಯಕರ್ತರನ್ನ ಮತ್ತೊಬ್ಬರನ್ನ ಎತ್ಕಟ್ತಾ ಹೋಗ್ತಾರೆ. ಅವರು ಸಾಮಾಜಿಕ ಜಾಲತಾಣಗಳನ್ನು ಬಳಸ್ಕೊಂಡು, ಈಗ ನಾನು ನಿನ್ನೆ ಒಂದು ಹಾಕಿದ್ದೆ, ಸೊ ಯಾರು ನಿಜವಾದ ರಾಷ್ಟ್ರ ಭಕ್ತರು ಅನ್ನೋದು ಮಂಗಳೂರು ಸಭೆಯಲ್ಲಿ ಗೊತ್ತಾಯಿತು ಅಂತ. ಅದಕ್ಕೆ ಬಂದು ಪ್ರತಿಕ್ರಿಯೆಗಳನ್ನು ನೀವು ಗಮನಿಸ್ತಾ ಹೋಗಿ. ಅದಕ್ಕೆ ಯಾವುದಕ್ಕೂ ಉತ್ತರ ಕೊಡದೆ, ಎಸ್ ನಾವು ಭಯೋತ್ಪಾದಕರನ್ನ ಗುಂಡಿಕ್ಕಿ ಕೊಂದಿದ್ದೇವೆ, ಹಾಗೇನೆ ಹುಷಾರಿ ನಿಮ್ಮನ್ನು ಗುಂಡಿಕ್ಕಿ ಕೊಡ್ತೀವಿ, ನಿನ್ನ ಮುಖಕ್ಕೆ ಹಂದಿ ಹೇಲ್ ಹಚ್ಚಬೇಕು. ಇಂತಹ ಒಂದು ಪಡೆಯನ್ನು ಸೃಷ್ಟಿಸ್ತಾ ಹೋಗೋದು ದೇಶದ್ರೋಹಿಗಳ ಪಡೆ ಅಂತ ನಾನು ಅಂತೀನಿ. ಅವರನ್ನು ಸೃಷ್ಟಿಸಿ ಸಾಮಾಜಿಕ ಜಾಲತಾಣಗಳೇ ಬಿಡೋದು, ಮೇಲೆ ಇವರು ಬೇರೆ ರೀತಿ ಮಾತನಾಡುವ ಹಾಗೆ ತೋರಿಸ್ಕೊಳ್ತಾ ಹೋಗೋದು. ಎಂಥ ಜನ ಅನ್ನೋದನ್ನು ನೋಡಿ. ಮೇಲೆ ವಿಷವನ್ನು ಬಿತ್ತೋದು, ಇನ್ನೊಂದು ಮಾಡೋದು, ಮತ್ತೊಂದು ಕಡೆಯಿಂದ ಅದನ್ನು ಅಲ್ಲ ಅದು ವಿಷ ಅಲ್ಲ, ಅದೊಂದು ನಿಮಗೆ ಹಾಕುವಂತಹ ಅಮೃತ ದಿವ್ಯೌಷಧ, ಈ ದೇಶದ ದಿವ್ಯೌಷಧ ಅನ್ನೋದು, ಮತ್ತೊಂದು ಕಡೆ ಆ ವಿಷವನ್ನು ಹಾಕ್ತಾ ಹೋಗೋದು, ಆ ವಿಷವನ್ನು ಡಿಪೆಂಡ್ ಮಾಡ್ತಾ ಮಾಡ್ತಾ ಇದು ಬಹಳ ನನಗೆ ಅಪಾಯಕಾರಿ ಅಂತ ಅನಿಸೋದು. ಇಂತಹ ಜನರನ್ನು ಸೃಷ್ಟಿ ಮಾಡೋದು ಇದೆಯಲ್ಲ, ದೇಶ ವಿಭಜನೆಯ ಬಗ್ಗೆ ಮಾತನಾಡುವ ಜನ, ಹಿಂದೂ ರಾಷ್ಟ್ರದ ಬಗ್ಗೆ ಮಾತನಾಡುವ ಜನ, ತಮ್ಮನ್ನು ವಿರೋಧಿಸುವವನ್ನ ಈ ಟೆನಿಕಾಟ್ ಹತ್ತಿಕ್ತೀವಿ, ಗುಂಡು ಹೊಡಿತೀವಿ ಅಂತ ಹೇಳುವ ಜನ, ಸೊ ಇಂಥವ್ರನ್ನ ಸೃಷ್ಟಿ ಮಾಡ್ತಾ ಹೋಗೋದು. ಅದಕ್ಕೆ ನೀವು ಗಮನಿಸ್ಬೋದು, ಕರ್ನಾಟಕದ ಕೆಲವು ಸಚಿವರುಗಳು ಮಾತನಾಡ್ತಾ ಇರುವ ರೀತಿ ಕೂಡ ಈ ಗುಂಡಿನ ಮಾತಾಗಿದೆ, ಹಿಂಸೆ ಮಾತನಾಗಿದೆ. ಇಲ್ವಾ ಪಾಕಿಸ್ತಾನಕ್ಕೂ ಹೊಡೆದಾಕ್ತೀನಿ, ಕೊಲ್ತೀನಿ ನಿಮ್ಮನ್ನು, ಈ ಕೊಲ್ಲುವ ರಾಜಕಾರಣವನ್ನು ವಿಜೃಂಭಿಸ್ತಾ ಹೋಗೋದು, ಕೊಲ್ಲುವ ರಾಜಕಾರಣದ ಮನಸ್ಸನ್ನು ಅದನ್ನ ಡೆವಲಪ್ ಮಾಡ್ತಾ ಮಾಡ್ತಾ ಸೊಸೈಟಿಯಲ್ಲಿ ಬಿತ್ತಾ ಹೋಗೋದು. ಎಲ್ಲ ಕಡೆ ಇಂತಹ ಜನ ನನಗೆ ಕಾಣ್ತಿದ್ದಾರೆ.
ಈ ವಿಕೃತ ಹೇಳಿಕೆಗಳು, ಈಗ ಮುಸ್ಲಿಮರ ವಿರೋಧ ರೇಣುಕಾಚಾರ್ಯ ಥರದವರು ಮಾತಾಡ್ಬಿಡ್ತಾರೆ, ಮಸೀದಿಗಳಲ್ಲಿ ಶಸ್ತ್ರಾಸ್ತ್ರಗಳನ್ನು ಇವರು ಸಂಗ್ರಹ ಮಾಡ್ತಿದ್ದಾರೆ, ಮತ್ತೆ ಇವರಿಗೆ ಮುಸ್ಲಿಮರು ತಾನೆ, ಅವರಿಗೆ ನಾವು ಯಾವ ಸೌಲಭ್ಯವನ್ನು ಕೊಡೋದಿಲ್ಲ ಅಂತ ನೇರವಾಗಿ ಮಾತಾಡೋದು ಒಂದು ಕಡೆ, ಆಮೇಲೆ ಮೇಲಿನ ನಾಯಕರು ಅದನ್ನು ಸಂಭಾಳಿಸೋದು, ಆಮೇಲೆ ಹೈಕಮಾಂಡು ರೇಣುಕಾಚಾರ್ಯ ವಿಷಯದಲ್ಲಿ ತರಾಟೆಗೆ ತಗೊಳ್ತಂತೆ ಅಂತ ಸುದ್ದಿಗಳನ್ನು ಪ್ಲಾಂಟ್ ಮಾಡೋದು. ಅಂದ್ರೆ ಇವೆಲ್ಲ ಒಂದು ಒಟ್ಟಾರೆ ನಾಟಕ ನಡೀತಾ ಇರುವಂಥದ್ದು ಅಂತ ಕಾಣಿಸುತ್ತೆ.
ಅದು ಎಂಥ ರಾಜಕೀಯ ನಾಟಕ ಅಂದರೆ, ಒಂದು ಕಡೆ ಮಗುವನ್ನು ಚಿವುಟೋದು, ಇನ್ನೊಂದು ಕಡೆ ತೊಟ್ಟಿಲು ತೂಗುವುದು, ಮಗು ಚಿವುಟ್ತಾ ಹೋಗೋದು. ಈ ಜನ, ಈ ರೇಣುಕಾಚಾರ್ಯ, ನರ್ಸ್ ರೇಣುಕಾಚಾರ್ಯ ಅಂತಾರೆ, ಯಾಕೆ ಗೊತ್ತಿಲ್ಲ ನನಗೆ, ಅವ್ನು ನರ್ಸೋ ಅಲ್ವೋ ಅವನು ಕಂಪೌಂಡರ ಏನೋ ಗೊತ್ತಿಲ್ಲ, ನರ್ಸ್ ಇದ್ದರೂ ಇರ್ಬೋದು, ಕಂಪೌಂಡರ್ ಇದ್ದರು, ನರ್ಸ್ ರೇಣುಕಾಚಾರ್ಯ ಅಂತಾರೆ. ಅವನು ಹಾಳ ಹೋಗಲ್ರಿ. ಆ ಅಶೋಕ್ ಇಷ್ಟು ಸೀನಿಯರ್ ಮಂತ್ರಿ, ಇಷ್ಟು ವರ್ಷದ ರಾಜಕಾರಣದಲ್ಲಿ ಈ ದೇಶದ ಸಂವಿಧಾನದ ಮೇಲೆ ಪ್ರಮಾಣ ವಚನವನ್ನು ಸ್ವೀಕರಿಸಿದಂಥ ಜನ ಇವರು. ಇವರು ಮಾತನಾಡೋದೇನು, ನೀವು ಪಾಕಿಸ್ತಾನಕ್ಕೆ ಹೋಗ್ತೀರಿ ದ್ರೋಹಿ, ಪಾಕಿಸ್ತಾನ ಇಲ್ಲದೆ ಬದುಕಕ್ಕೆ ಆಗಲ್ಲ, ಪಾಕಿಸ್ತಾನ ಇಲ್ದಿದ್ರೆ ಇವರು ಸತ್ತೇ ಹೋಗಿದ್ರು ಇವರಿಗೆ. ನೀವು ನಿರುದ್ಯೋಗ ಅಂದರೆ ಪಾಕಿಸ್ತಾನ ಕಡೆ ತೋರಿಸ್ತಾರೆ, ಹಸಿವು ಅಂದರೆ ಪಾಕಿಸ್ತಾನದ ಕಡೆ ತೋರಿಸ್ತಾರೆ, ಕೆಲಸ ಇಲ್ಲಪ್ಪ ಸಾಯ್ತಿದ್ದೀವಿ ಅಂತಂದರೆ ಪಾಕಿಸ್ತಾನ ಜೊತೆ ಕೊಡ್ತಾರೆ, GDP ಬಿತ್ತಪ್ಪ ಅಂದರೆ ಪಾಕಿಸ್ತಾನ ಕಡೆ ತೋರಿಸ್ತಾರೆ, ಆರ್ಥಿಕತೆ ಕುಸ್ತೋಯ್ತು ಅಂತಂದರೆ ತೋರಿಸ್ತಾರೆ ಪಾಕಿಸ್ತಾನವನ್ನು. ಪಾಕಿಸ್ತಾನ ಒಂದು ಭೂತವಾಗಿ ಇಟ್ಕೊಳ್ಳೋದು, ನೀವು ಪಾಕಿಸ್ತಾನಕ್ಕೆ ಕಳ್ತೀರಿ, ಪಾಕಿಸ್ತಾನ ಹೊಡೆದ ಹಾಕ್ತೀರಿ, ಪಾಕಿಸ್ತಾನ ಬಿಟ್ಟು ಬೇರೆ ಜಪಾನೇ ಇಲ್ವಲ್ಲ.
ಆ ಪಾಕಿಸ್ತಾನದ ದೇವರಾದರೆ ಇಷ್ಟೊತ್ತಿಗೆ ಇವರು ಒಲ್ದು ಬಿಡ್ಬೇಕಾಗಿತ್ತು, ಅಷ್ಟು ಜಪ ಮಾಡ್ತಾರೆ, ಅದನ್ನ ಮಾಡ್ತಾ ಹೋಗ್ತಾರೆ. ಇವ್ರನ್ನೆಲ್ಲ ಬಿಟ್ಕೊಂಡು ನಾನು ಹೇಳಿದೆ ಇದೆಲ್ಲ ಒಂದು ಷಡ್ಯಂತ್ರದ ಭಾಗ ಅಂತ. ಅವನ ಸೀನಿಯರ್ ಲೀಡರ್ಸ್, ರಕ್ಷಣಾ ಸಚಿವರು, ಗೃಹ ಸಚಿವರು ಮೇಲ್ಗಡೆ ಒಂದು ರೀತಿ ಗುಪ್ತವಾಗಿ ಮೇಲೆ ಏನೋ ನಾವೆಲ್ಲ ಒಂದೇ ಅನ್ನೋ ಟೈಪ್ ಮಾತನಾಡ್ತಾರೆ. ಈ ಕೆಳಗಡೆ ಈ ಸೈನ್ಯವನ್ನು ಬಿಡ್ತಾರೆ. ಕಪಿ ಸೈನ್ಯ ಇದು, ಆಂಜನೇಯನ ಸೈನ್ಯ, ಕಪಿಚೇಷ್ಟೆಗಳು. ಇದನ್ನು ಮಾಡ್ತಾ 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 ಹೋಗಿ ಬೆಂಕಿ ಹಚ್ಚುವ ಕೆಲಸವನ್ನು ಮಾಡ್ತಾ ಹೋಗೋದು. ಈ ಬೆಂಕಿ ಹಚ್ಚುವ ಕೆಲಸವೇ ಒಟ್ಟಾರೆಯಾಗಿ ಇವರ ಎಜೆಂಡಾದ ಒಂದು ಭಾಗ ಅನ್ಸುತ್ತೆ. ನಾನು ಹೇಳಿದೆ ನಿಮಗೆ, ಇದು ವಿಭಜನೆಯ ರಾಜಕಾರಣ ಅಂತ. BJP ಬಂದ ಕಾಲದಿಂದ ವಿಭಜನೆಯ ರಾಜಕಾರಣವನ್ನು ಮಾಡ್ತಾ ಇದೆ. ಅಂದರೆ ಅಲ್ಪಸಂಖ್ಯಾತರನ್ನ ವಿರೋಧಿಸ್ತಾ, ಅಲ್ಪಸಂಖ್ಯಾತರನ್ನ ತುಚ್ಛೀಕರಿಸ್ತಾ, ಅಲ್ಪಸಂಖ್ಯಾತರನ್ನ ಎರಡನೇ ದರ್ಜೆ ಪ್ರಜೆಗಳನ್ನಾಗಿ ನೋಡ್ತಾ ಹಿಂದೂ ಮತ ಬ್ಯಾಂಕನ್ನು ಗಟ್ಟಿಗೊಳಿಸೋದು. ಇದೆಲ್ಲ ಜಾಸ್ತಿ ಕಾಲ ನಡೆಯಲ್ಲ. ಇಂಡಿಯಾಕ್ಕೊಂದು ಫ್ಯಾಬ್ರಿಕ್ ಇದೆ, ಇಂಡಿಯಾದ ಜನ ಗ್ರೇಟ್, ಅವ್ರಿಗೆ ರಾಷ್ಟ್ರಧರ್ಮ ಯಾವುದು ಇವ್ರು ಹೇಳ್ಕೊಡ್ಬೇಕಾಗಿಲ್ಲ. ರಾಷ್ಟ್ರವನ್ನು ಎಲ್ಲರೂ ಪ್ರೀತಿಸುವಂಥ, ನಾವೆಲ್ಲ ರಾಷ್ಟ್ರದ ಬಗ್ಗೆ ನಮಗೆ ಪ್ರೀತಿ ಗೌರವ ಇದೆ. ಯಾಕಂದರೆ ನಮ್ಮ ರಾಷ್ಟ್ರ ಇದು, ನಮ್ಮ ನೆಲ, ನಮ್ಮ ಮಣ್ಣು, ನಮ್ಮ ಗಾಳಿ ನಮಗಿದೆ, ಎಲ್ಲರಿಗೂ ಇದೆ ಅದು. ಸೊ ರಾಷ್ಟ್ರಧರ್ಮವರು ಇವ್ರು ಕಲಿಸ್ಬೇಕಾಗಿಲ್ಲ. ರಾಷ್ಟ್ರಧರ್ಮ ಅನ್ನುವುದೇ ಇವರಿಗೆ ನಾಗಪುರದ ಧರ್ಮ ಆಗಿದೆ. ರಾಷ್ಟ್ರಧರ್ಮ ಅನ್ನುವುದೇ RSS ಧರ್ಮ ಆಗಿದೆ. ರಾಷ್ಟ್ರಧರ್ಮ ಅನ್ನುವುದೇ ಸಂಘ ಪರಿವಾರದ ಧರ್ಮ ಆಗಿದೆ. ರಾಷ್ಟ್ರಧರ್ಮ ಅನ್ನುವುದೇ ಅಲ್ಪಸಂಖ್ಯಾತರು ವೈಚಾರಿಕರನ್ನು ಟೀಕಿಸುವ, ಅವ್ರನ್ನ ವಿಭಜಿಸುವುದಾಗಿದೆ. ಮೊನ್ನೆ ಮೊನ್ನೆ ಕರ್ನಾಟಕದಲ್ಲಿ ನಡೀತು, ನಿಮಗೆ ಗೊತ್ತಿರ್ಬೋದು. ಒಬ್ಬ ಕವಿ ಬಿಸ್ಲಳ್ಳಿ ಅವ್ರು ಬರೆದಂಥ ಒಂದು ಕವನಕ್ಕೆ ಸಂಬಂಧಪಟ್ಟ ಕೇಸ್ ಆಗ್ತೀರಲ್ರಿ, ಅದಕ್ಕೆ ಕೇಳ್ತಾ ಜನ ಇದು ಮಾಡೋದು. ಪ್ರಧಾನಿಗಳು ಅಂದರೆ ಪ್ರಧಾನಿಗಳು ಪ್ರಶ್ನಾತೀತ ಅಲ್ಲ. ಒಬ್ಬ ಕವಿ ತನ್ನ ಒಳಗಿರುವುದನ್ನು ಹೊರಗಿಡ್ತಾ ಹೋಗ್ತಾನೆ, ಕವಿ ಅನಿಸಿದ್ದನ್ನು ಹೇಳ್ತಾ ಹೋಗ್ತಾನೆ, ಆ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುವಂಥದ್ದು. ಇದು ಎಲ್ಲವನ್ನ ಗಮನಿಸಿದರೆ ಬಹಳ ಅಪಾಯಕಾರಿಯಾದ ಸ್ಥಿತಿ ಬಂದು ತಲುಪಿಟ್ಟಿದ್ದೀವಿ ನಾವು. ಜನತಂತ್ರ ಒಂದು ಕಡೆ ಸಾಯ್ತಾ ಇದೆ, ಸಂವಿಧಾನ ಇನ್ನೊಂದು ಕಡೆ ಸಾಯ್ತಾ ಇದೆ, ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ ಸಾಯ್ತಾ ಇದೆ. ನಾವು ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಳ್ಕೊಂಡ್ರೆ ಯಾಕೆ ಬದುಕಿರ್ಬೇಕು ನಾವು? ಯಾಕೆ ಬದುಕಿರ್ಬೇಕು? ಇಂಥ ಒಂದು ಸಿಚುವೇಶನ್ನ ನಿರ್ಮಿಸಿದ್ದಾರೆ. ಆದರೆ ನನಗೆ ಗೊತ್ತಾಗ್ತಾ ಇಲ್ಲ, ಸಾಂಸ್ಕೃತಿಕ ವಲಯ, ಸಾಹಿತ್ಯಿಕ ವಲಯ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದೆ. ಒಬ್ಬ ಕವಿಯ ಕವನದ ಬರದ ಕಾರಣಕ್ಕಾಗಿ ಅವನ ಮೇಲೆ FIR ಹಾಕ್ತಾರೆ ಅಂತಂದರೆ ಉಳಿದವ್ರು ಮಾತಾಡಲ್ಲ. ಇವ್ರು ಸಾಹಿತ್ಯ ಸಮ್ಮೇಳನ ಮಾಡ್ಕೊಂಡು ಸರ್ಕಾರ ದುಡ್ಡು ತಗೊಂಡು ಮಜಾ ಉಡಾಯಿಸ್ಕೊಂಡು ಅಕಾಡೆಮಿಗಳಲ್ಲಿ ಕೂತ್ಕೊಂಡು ಇನ್ನೊಂದು ಕಡೆ ಕೂತ್ಕೊಬಿಟ್ಟು ಮಜಾ ಉಡಾಯಿಸುವಂಥದ್ದು ಇಂಥದ್ದು ಕಲುಷಿತಗೊಂಡು ಹೋಗ್ಬಿಟ್ಟಿದೆ. ಅಂದರೆ ಈ ಸಂಘ ಪರಿವಾರ ಏನಿದೆ ಅದು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವಲಯವನ್ನೂ ನಾಶಪಡಿಸಿದೆ. ಅಲ್ಲಿ ಒಳಗೆ ಈ ವಿಷ ಬೀಜವನ್ನು ಬಿತ್ತ. ನಾವು ಹಂಗೆ ಅಂದ್ಕೊಂಡ್ರೆ ನಾವು ಕುವೆಂಪುವನ್ನು, ಬೇಂದ್ರೆಯನ್ನು, ಇಂಥವ್ರನ್ನೆಲ್ಲ ಕೇಳಿ ಬೆಳೆದಂಥ ಜನ ನಾನು, ನೀವು. ಸೊ ಇವತ್ತಿನ ಸ್ಥಿತಿ ನೋಡಿದ್ರೆ ಕವನವನ್ನು ಬರೆಯೋ ಹಾಗಿಲ್ಲ. ಬೇಂದ್ರೆ ಅಂತ ಬೇಂದ್ರೆ ಕೂಡ ಅವರು ಪ್ರಭುತ್ವವನ್ನು ವಿರೋಧಿಸಿ ಕವನ ಬರೆದರು. ಕುವೆಂಪು ಒಳಗಡೆ ಅಂತ ಒಂದು ವಿರೋಧ ಭಾವ ಇತ್ತು, ಆದರೆ ಯಾರೋ ಅವ್ರನ್ನ ಜೈಲಿಗೆ ಹಾಕಿಲ್ಲ, ಯಾರೋ ಅವ್ರ ವಿರುದ್ಧ FIR ಹಾಕಿಲ್ಲ. ಇವತ್ತು that is the situation. ಇದನ್ನೆಲ್ಲ ನಿರ್ಮಿಸಿದ್ದು BJPಯ ರಾಷ್ಟ್ರೀಯ ನಾಯಕತ್ವ ಮತ್ತು ಪ್ರಭುತ್ವ, ಅವರ ದ್ವಂದ್ವ ನೀತಿ, ಡಬಲ್ ಸ್ಟ್ಯಾಂಡರ್ಡ್. ಹೊರಗಡೆ ಒಂದು ಮಾತನಾಡ್ತಾ ಹೋಗೋದು, ಒಳಗಡೆ ಒಂದು ಮಾಡೋದು.
ಈ ದೇಶದ ಅಸ್ಮಿತೆ ಅನ್ನೋದು ಇರೋದೇ ಇಲ್ಲಿನ ವೈವಿಧ್ಯ ಸಂಸ್ಕೃತಿಯಲ್ಲಿ, ಮತ್ತೆ ಆ ವೈವಿಧ್ಯತೆಯನ್ನು ಗೌರವಿಸುವ ನಮ್ಮ ಸಂವಿಧಾನದಲ್ಲಿ. ಆದರೆ ಇವರ ಒಟ್ಟೂ ನಡೆ ಈ ಸಂವಿಧಾನ ವಿರೋಧಿಯಾಗಿರುವಂಥದ್ದು ಅಂತ ಅನ್ನೋದು ಮತ್ತೆ ಮತ್ತೆ ನಮಗೆ ಕಾಣಿಸ್ತಾ ಇದೆ. ಆದರೆ ಇದನ್ನು ಪ್ರಶ್ನಿಸಿದವರು ದೇಶದ್ರೋಹಿಗಳು ಅನ್ನೋದು ಇವರು. ಅಂದರೆ ಇವರ ರಾಷ್ಟ್ರ ಪ್ರೇಮ, ಇವರ ದೇಶಭಕ್ತಿ ಯಾವ ಥರದ್ದು ಅಂತ.
ಅದಕ್ಕೆ ಅನುಮಾನನೇ ಇಲ್ಲ. ಇತ್ತೀಚೆಗೆ ಎಲ್ಲ ಭಾಳ ಸ್ಪಷ್ಟಪಡಿಸಿದೆ. ಅವರ ಹಿಂದೂ ರಾಷ್ಟ್ರದ ಎಜೆಂಡಾ ಏನಿದೆ ಅದನ್ನು ಅವರು ಇಂಪ್ಲಿಮೆಂಟ್ ಮಾಡುವುದು ಅವರ ಗುರಿ, ಅನುಮಾನನೇ ಇಲ್ಲ. ಈ ದೇಶವನ್ನು ಹಿಂದೂ ರಾಷ್ಟ್ರ ಆ ಕಾರಣಕ್ಕೆ ವಿಶ್ವದ ಎಲ್ಲ ಕಡೆ ಬೇರೆ ಬೇರೆ ರಾಷ್ಟ್ರಗಳಿವೆ, ಹಿಂದೂಗಳಿಗಿರೋದು ನಮಗೊಂದೇ ರಾಷ್ಟ್ರ ಅಂತ. ಇವರಿಗೆ ಮೂಲಭೂತವಾಗಿ ಹಿಂದೂ ಧರ್ಮ ಗೊತ್ತೇ ಇಲ್ಲ. ಇವರೇನೇ ಹಿಂದೂ ಧರ್ಮವನ್ನು ನಾಶಪಡಿಸ್ತಾ ಇದ್ದಾರೆ. ನನಗೆ ಯಾವುದೇ ಧರ್ಮ ಮನುಷ್ಯ ವಿರೋಧಿ ಅಂತ ನಾನು ನಂಬಿಲ್ಲ. ಅದರಲ್ಲಿ ಹಿಂದೂ ಧರ್ಮ ಕೂಡ ಮನುಷ್ಯ ವಿರೋಧಿ ಅಲ್ಲ. ಹಿಂದೂ ಧರ್ಮ ಎಲ್ಲವನ್ನ ಒಳಗೊಳ್ಳುವ ಒಂದು ಮೂಲಕ ಬೆಳೆದಂತಹದ್ದು. ಬುದ್ಧ ಧರ್ಮ ಅಂತಂದರೆ ಬುದ್ಧನ ನಾವು 10ನೇ ಅವತಾರನ ಮಾಡಾಕ್ಬಿಡ್ತೀವಿ. ಆ ಒಂದು ವೈಬ್ರೇಷನ್ ಹಿಂದೂ ಧರ್ಮಕ್ಕಿದೆ. ಹಿಂದೂ ಧರ್ಮ ಯಾವತ್ತಿದ್ರೂ ಕೂಡ ಸರ್ವಧರ್ಮ ಸಮಭಾವ ಅನ್ನೋದನ್ನೇ ಹೇಳಿದೆ. ಚಾರ್ವಾಕರಿಗೆ ಇಲ್ಲಿ ಅವಕಾಶವನ್ನು ಕೊಟ್ಟಿದೆ ಅಲ್ವಾ? ಅದೇ ರೀತಿ ಬೇರೆ ಬೇರೆ ಪರಂಪರೆಗಳಿಗೆ ಇಲ್ಲಿ ಅವಕಾಶ ಕೊಟ್ಟಿದೆ. ಧರ್ಮ ಯಾವಾಗ ಹಿಂದೂ ಧರ್ಮದ ಒಳಗಡೆಯ ಏನು ಅಪತ್ಯಗಳಿವೆ ಅದು ಬಂದಾಗಲೆಲ್ಲ ಹೊಸ ಧರ್ಮ ಉದಯ ಆಗಿದೆ. ಹೊಸಕ್ಕೆ ಬೆಳ್ಕೊಂಡು ಹೋದದ್ದು ಹಿಂದೂ ಧರ್ಮ. ಹಿಂದೂ ಧರ್ಮ ನಾವು ಮಾನವೀಯತೆಯನ್ನು ಕಲಿಸ್ಬೇಕು, ಕಲಿಸಿದೆ. ಆದರೆ ಇವರ ಹಿಂದೂ ಧರ್ಮದ ಪರಿಕಲ್ಪನೆ ಏನಿದೆ ಅದು ಮೂಲಭೂತವಾಗಿ ಹಿಂದೂ ಧರ್ಮ ವಿರೋಧಿಯಾದದ್ದು. ಹಿಂದೂ ಧರ್ಮ ಏನು ಹೇಳುತ್ತೆ, ವೇದ ಏನು ಹೇಳುತ್ತೆ, ಉಪನಿಷತ್ತು ಏನು ಹೇಳುತ್ತೆ, ಇದಕ್ಕೆಲ್ಲ ವಿರೋಧವಾಗಿ ನಡ್ಕೊಳ್ತಾ ಇವರೇ ಹಿಂದೂ ಧರ್ಮವನ್ನು ನಾಶಪಡಿಸ್ತಿದ್ದಾರೆ. ನಿಜವಾದ ಹಿಂದೂ ಧರ್ಮ ಈ ಕೇಸರಿ ಧರ್ಮ ಅಲ್ಲ. ನಿಜವಾದ ಹಿಂದೂ ಧರ್ಮದ ಒಳಗಡೆ ಒಂದು ಅಪಾರವಾದ ಶಕ್ತಿ ಇದೆ, ವೈಬ್ರೇಷನ್ ಇದೆ. ಈ ವಿಶ್ವದಲ್ಲಿ ಯಾವುದೇ ಧರ್ಮಕ್ಕೆ ಇಲ್ಲದಿರುವ ಒಂದು ವೈಬ್ರೇಷನ್, ವಿರೋಧವನ್ನು ಒಪ್ಪಿಕೊಳ್ಳುವ ಮನಸ್ಥಿತಿಯೇ ಹಿಂದೂ ಧರ್ಮದ ಭಾಗ ಆಗಿದೆ. ಹಿಂದೂ ಧರ್ಮ ಅದನ್ನು ನಿರಾಕರಣೆ ಮಾಡಲ್ಲ. ಅಥವಾ ನಮ್ಮ ರಾಮಾಯಣ ಮಹಾಭಾರತ ಅಂತ ಮಹಾಕಾವ್ಯಗಳೇನಿವೆ ಅವು ಕೂಡ ಒಂದು ರೀತಿಯಲ್ಲಿ ವಿರೋಧಿ ಮನಸ್ಥಿತಿಯನ್ನು ಒಪ್ಪಿಕೊಳ್ಳುವ ಮನಸ್ಸನ್ನು ರೂಪಿಸುವಂಥದ್ದೇ ಆಗಿದೆ ಹಿಂದೂ ಧರ್ಮ ಅದು. ಆದರೆ ಈಗ ಹಿಂದೂ ಧರ್ಮದ ನಾಶ ಆಗ್ತಾಯಿದೆ, ಹಿಂದೂ ಧರ್ಮ ಬೆಂಕಿ ಬೀಳ್ತಿದೆ. They never understand. Hindu ಧರ್ಮ ಯಾವತ್ತೂ ಹೇಳಿದೆ, ಹೇಳ್ತಾ ಬಂದಿದೆ, ನಿಮ್ಮ ವಿರೋಧಿ ಭಾವನೆಯನ್ನು ಒಪ್ಕೋ ಅಂತ ಅಲ್ವಾ? ವಿಷ್ಣುನ ಅವತಾರದ ಬಗ್ಗೆ ಮಾತನಾಡ್ತಾರೆ ಅಲ್ವಾ? ವಿಷ್ಣು ಅವರ ಜಯ ವಿಜಯರಿಗೆ ಶಾಪ ಕೊಡ್ಬೇಕಾದ್ರೆ ಕೇಳ್ತಾನೆ, ವಿರೋಧ ಭಕ್ತಿ ಅನ್ನುವ ಮಾತನ್ನು ಆಡ್ತಾನೆ. ನೀನು ವಿರೋಧ ಭಕ್ತಿ ಮಾತ್ರ ನಿನಗೆ 3 ಜನ್ಮ ಸಾಕು ಅಲ್ವಾ? ಅದೇ ಬರೇ ಭಕ್ತಿ ಆದರೆ ನಿನಗೆ 6 ಜನ್ಮ ಅಂತಾರೆ. ಜಯ ವಿಜಯರು ಮತ್ತೆ ದೇವ್ರ ಹತ್ರ ಬರಬೇಕು ಅಂತೇಳಿ ವಿರೋಧಿ ಭಕ್ತಿಯನ್ನು ಅಡಾಪ್ಟ್ ಮಾಡ್ಕೋತಾರೆ. ಅವರೇ ಮುಂದೆ ರಾವಣರಾದ್ದು ಇನ್ನೊಂದಾಗಿದ್ದು ಆ ಮೂಲಕ ಅವರು ತೆಗೆದು ಇದು ಅಂದರೆ ವಿರೋಧವನ್ನು ಒಪ್ಪಿಕೊಳ್ಳಬೇಕಾದ್ದು, ವಿರೋಧವೂ ಕೂಡ ಒಪ್ಪಿಕೊಳ್ಳುವಿಕೆಯ ಒಂದು ಭಾಗ ಆಗಿದೆ.
ಅನ್ನೋದನ್ನು ಹಿಂದೂ ಧರ್ಮ ಹೇಳುತ್ತೆ, ಭಾರತದ ಪುರಾಣಗಳು ಹೇಳ್ತವೆ. ಇದನ್ನು ನಾಶಪಡಿಸೋ ಹೋಗ್ತಾ ಇರೋದು. ಯಾವತ್ತೂ ಕೂಡ ಹಿಂದೂ ಧರ್ಮ ಬಹುತ್ವದ ವಿರುದ್ಧ ಇರಲೇ ಇಲ್ಲ. ಹಿಂದೂ ಧರ್ಮ ಬಹುತ್ವದ ಪರವಾಗಿದೆ. ಆದ್ದರಿಂದ ರಾಮ ಇರುವಲ್ಲೇ ರಾವಣನೂ ಇದ್ದಾನೆ ಅಲ್ವಾ? ಹಿಂದೂ ಧರ್ಮ ಒಟ್ಟಾರೆಯಾಗಿ ಅದು ಬಹುತ್ವದ ಪರವಾದ ಧರ್ಮವೇ ಆಗಿದೆ. ಆದರೆ ಆ ಬಹುತ್ವದ ಪರವಾಗಿರುವ ಧರ್ಮವನ್ನು ಅಪಭ್ರಂಶಗೊಳಿಸಿ ಅದನ್ನು ನಾಶಗೊಳಿಸಿ ಅದರ ಮೂಲ ತತ್ವವನ್ನು ನಾಶಪಡ್ತಿದ್ದಾರೆ. ಆದ್ದರಿಂದ ಇವರೇನೆ ಹಿಂದೂ ಧರ್ಮದ ಮೂಲ ವಿರೋಧಿಗಳು, ಹಿಂದೂ ಧರ್ಮವನ್ನು ನಾಶಪಡಿಸ್ತಾ ಇರುವರು.
ಧರ್ಮ ಮೂಲಭೂತವಾಗಿ ಅದು ಏನು ಹಿಂಸೆಯ ಬಗ್ಗೆ ಹೇಳಲ್ಲ, ಹಿಂಸೆ ಮಾಡಿ ಅಂತ ಹೇಳಲ್ಲ. ಆದರೆ ಧರ್ಮದ ಹೆಸರಲ್ಲಿ ಒಂದು ಪ್ರಚೋದನೆಯನ್ನು ನಡೆಯುತ್ತಲ್ಲ, ಅದು ಹಿಂಸೆಯನ್ನು ಪ್ರಚೋದಿಸೋದು ಕೂಡ. ಈಗ ಇವರು ಮಾಡ್ತಿರೋದು ಅಂಥದ್ದು. ಏಕೆಂದರೆ ನಾವು ಇತ್ತೀಚಿನ ನಾವು ಚರಿತ್ರೆಯನ್ನು ನೋಡ್ಕೊಂಡು ಬಂದರೆ ಸಂಘ ಪರಿವಾರ ಏನೇನು ಮಾಡ್ಕೊಂಡು ಬಂತು ಅದು ಧರ್ಮದ ಹೆಸರಲ್ಲಿ ಅನ್ನೋದನ್ನು ನೋಡಿದ್ದೀವಿ. ಆದರೆ ಅದು ಈಗ ಆ ಏನು ತಲುಪಿರುವ ಮಟ್ಟ ಇದೆಯಲ್ಲ, ಅದು ಬಹಳ ಅಪಾಯಕಾರಿಯಾದದ್ದು ಅಂತ.
ಎಸ್, ನಿಮಗೆ ಯಾವತ್ತೂ ಕೂಡ ಈ ಧರ್ಮದ ವ್ಯಾಪಾರಿಗಳಿರ್ತಾರೆ. ಧರ್ಮ ನಾಶವಾಗುವುದೇ ಧರ್ಮದ ವ್ಯಾಪಾರಿಗಳ ಮೂಲಕ, ಧರ್ಮದ ಮಧ್ಯವರ್ತಿಗಳ ಮೂಲಕ ಧರ್ಮ ಏನಿದೆ ಅದರ ಮೂಲ ಸತ್ವವನ್ನು ಕಳ್ಕೊಳ್ಳೋದು ಎಲ್ಲ ಧರ್ಮಗಳಲ್ಲೂ ಆಗಿದೆ. ಇಸ್ಲಾಂ ಭ್ರಾತೃತ್ವದ ಧರ್ಮ ಆದರೂ ಕೂಡ ಇಸ್ಲಾಂ ಒಳಗಡೆ ಈ ಉಗ್ರಗಾಮಿ ಮನಸ್ಥಿತಿಯ ಜನ ಹುಟ್ಟಿದ್ದು ಈ ಮಧ್ಯವರ್ತಿಗಳಿಂದ ಹೊರತು ಇನ್ನೊಂದಲ್ಲ. ನೀವು ಕುರಾನ್ ಓದಿ, ಬೈಬಲ್ ಓದಿ, ಓದಬೇಕು ನಾವು ಅದನ್ನ. ನೀವು ಉಪನಿಷತ್ತುಗಳನ್ನು ಓದಿ, ವೇದ ಓದಿ, ಈ ಎಲ್ಲ ಧರ್ಮಗಳ ಮೂಲ ತತ್ವ ಒಂದೇ ಆಗಿದೆ. ಮನುಷ್ಯನ ಮನಃಶಾಂತಿ, ಮನುಷ್ಯನ ಬದುಕು ಉನ್ನತ ಮಟ್ಟಕ್ಕೆ ಇರುವಂಥದ್ದು. ಯಾವ ಧರ್ಮ ಕೂಡ ಮನುಷ್ಯ ವಿರೋಧಿ ಅಲ್ಲ. ಆದರೆ ಈ ಮಧ್ಯವರ್ತಿಗಳ ಕೆಲಸ ಮಾಡ್ತಾರೆ. ಭಾಳ ಇಷ್ಟು ವರ್ಷಗಳ ಕಾಲ ಹಿಂದೂ ಧರ್ಮದಲ್ಲಿ ಆಗಿರಲಿಲ್ಲ ಅದು. 50ಸ್ನಲ್ಲೋ 40ಸ್ನಲ್ಲೋ ಸ್ವಲ್ಪ ಅಂಥದ್ದು ಪ್ರಾರಂಭವಾದ್ದು ಇವತ್ತು ಅದು ಒಂದು ಚರಮ ಸ್ಥಿತಿಯನ್ನು ತಲುಪಿಬಿಟ್ಟಿದೆ. ಅಂದರೆ ಯಾರು ಈ ಮಧ್ಯವರ್ತಿಗಳಿದ್ದಾರೆ, ಧರ್ಮದ ವ್ಯಾಪಾರಿಗಳಿದ್ದಾರೆ. ಈ ಧರ್ಮದ ವ್ಯಾಪಾರಿಗಳು ಹಿಂಸೆಯ ವ್ಯಾಪಾರಿಗಳು ಆಗಿದ್ದಾರೆ. ಈ ಧರ್ಮದ ವ್ಯಾಪಾರಿಗಳು ರಕ್ತಪಾತದ ವ್ಯಾಪಾರಿಗಳು ಆಗಿದ್ದಾರೆ. ಅವರು ಈ ಧರ್ಮವನ್ನು ಅಪಭ್ರಂಶಗೊಳಿಸ್ತಾ, ಧರ್ಮದ ಹೆಸರಿನಲ್ಲಿ ಸುಳ್ಳುಗಳನ್ನು ಹೇಳ್ತಾ, ಭ್ರಮೆಯನ್ನು ಸೃಷ್ಟಿಸ್ತಾ, ಆ ಧರ್ಮ ಒಳಗಡೆ ನಶಿಸುವಂತೆ, ನಾಶವಾಗುವಂತೆ ಮಾಡ್ತಿದ್ದಾರೆ. ಸೊ ಇದು ಆದ್ದರಿಂದ ಹಿಂದೂ ಧರ್ಮಕ್ಕೆ ಬಹುದೊಡ್ಡ ಥ್ರೆಟ್ ಇದು. ಹಿಂದೂ ಧರ್ಮಕ್ಕೆ ಇಸ್ಲಾಂ ಥ್ರೆಟ್ ಅಲ್ಲ, ಹಿಂದೂ ಧರ್ಮಕ್ಕೆ ಕ್ರಿಶ್ಚಿಯಾನಿಟಿ ಥ್ರೆಟ್ ಅಲ್ಲ, ಹಿಂದೂ ಧರ್ಮಕ್ಕೆ ಬೌದ್ಧಿಸಮ್ ಥ್ರೆಟ್ ಅಲ್ಲ. ಇವೆಲ್ಲ ಆಯಾಯ ಕಾಲಘಟ್ಟದಲ್ಲಿ ಯು ಸಿ ಮುಖಾಮುಖಿ ಆಗ್ತಾ ಒಂದು ಧರ್ಮವನ್ನು, ಮಲಿನಗೊಂಡ ಧರ್ಮವನ್ನು ಯು ಸಿ ಅದನ್ನು ಸ್ವಚ್ಛಗೊಳಿಸುವ ಕೆಲಸವನ್ನು ಮಾಡ್ತಾ ಇರ್ತಾರೆ. ಎರಡು ಮೂರು ಧರ್ಮಗಳ ನಡುವೆ ಸಂಘರ್ಷ ನಡೆದಾಗ ಅಷ್ಟೆ. ಅದರ ಜೊತೆಗೆ ಯಾರು ಧಾರ್ಮಿಕ ವ್ಯಕ್ತಿಗೆ ಅವನ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಒಂದು ಮನ್ನಣೆ ಕೊಡ್ತಾ ಅವನು ಇನ್ನೊಂದು ಧರ್ಮ ಸೇರೋದು ಬರೋದು ಇಂಥದ್ದೆಲ್ಲ ನಡೀತಿತ್ತು ಸೊಸೈಟಿಯಲ್ಲಿ. ಆದರೆ ಇವರು ಸುಳ್ಳುಗಳ ಒಂದು ದೊಡ್ಡ ಸರಮಾಲೆಯನ್ನು ಮಾಡಿ ಎಲ್ಲರಿಗೂ ಹಾಕ್ತಿದ್ದಾರೆ. ಅವರು ತಯಾರು ಮಾಡ್ತಾ ಇರುವಂಥ ಹಿಂದೂ ಈ ಯೋಧರಿದಾರಲ್ಲ, ತಲೆ ಮೇಲೆ ಕೇಸರಿ ಟೊಪ್ಪಿಯನ್ನು ಹಿಡಿದು, ಬಾವುಟ ಹಿಡಿದು ರಸ್ತೆಗಿಳಿದು ಕೊಲೆಯ ಮಾತನಾಡ್ತಾ, ರಕ್ತಪಾತದ ಮಾತನಾಡ್ತಾ ಇರುವ ಜನ ಇದ್ದಾರಲ್ಲ, ಅವರನ್ನು ಇವರು ಸೃಷ್ಟಿ ಮಾಡಿಬಿಟ್ಟಿದ್ದು ಅವರು ಮಾತಿಗಿಂತ ಇದು ಹೆಚ್ಚು ಅಪಾಯಕಾರಿಯಾದ್ದು. ಹಿಂದೂ ಧರ್ಮದ ಹೆಸರಿನಲ್ಲಿ ಇಂಥ ಒಂದು ಕೃತ್ಯಗಳೇನು ಪ್ರಾರಂಭ ಆಗಿವೆ, ಇದು ಹಿಂದೂ ಧರ್ಮಕ್ಕೆ ಬಹುದೊಡ್ಡ ಸವಾಲು ಅಂತ ನಾನು ನಂಬಿದ್ದೇನೆ.
ನಾವು ಕಡೆಯದಾಗಿ ಮತ್ತೆ ನಿನ್ನೆಯ ಮಂಗಳೂರಿನ ರಾಜನಾಥ್ ಸಿಂಗ್ ಸಭೆಯ ವಿಚಾರಕ್ಕೆ ಬರೋದಾದರೆ, ಇಲ್ಲಿ ಇಂಥ ಸಭೆಗಳು ಏನು ನಡೀತಿವೆ ಇದೆ ಬಿಜೆಪಿ ಕಡೆಯಿಂದ, ಇದೊಂದು ಸಂವಾದವಾಗಿ ಆಗ್ತಾ ಇಲ್ಲ. ಇಡೀ ಬೇರೆ ಅಲ್ಪಸಂಖ್ಯಾತರನ್ನ ಒಂದು ಅವ್ರ ಜೊತೆ ಒಂದು ಸಂವಾದವನ್ನು ಮಾಡುವ ಇದು ನಡೀತಾ ಇಲ್ಲ. ತಮ್ಮವ್ರನ್ನೇ ಒಂದು ನಾಲ್ಕು ಜನರನ್ನು ಕೂರಿಸ್ಕೊಂಡು ಹೀಗೆ ಕತೆ ಹೇಳಿ ಹೋಗ್ಬಿಡೋದು, ಅಂದರೆ ಅವ್ರನ್ನ ಪ್ರತ್ಯೇಕವಾಗಿ ಇಡೋದು, ಮತ್ತೆ ತಮ್ಮ ಏನು ಅಜೆಂಡಾ ಇದೆಯಲ್ಲ ಅದನ್ನ ಬಹಳ ನಾಜೂಕಾಗಿ ಇಂಪ್ಲಿಮೆಂಟ್ ಮಾಡಿಬಿಡ್ತೀವಿ ಅನ್ನೋ ಒಂದು ಉದ್ದೇಶ ಅವರಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ಹೌದು, ಒಂದು ನಾವು ಎರಡು ಮೂರು ಅಂಶಗಳನ್ನ ಕೊನೆಯದಾಗಿ ಗಮನಿಸ್ಬೋದು. ಒಂದು, ಅವರ ಎಲ್ಲ ಯಾರ್ಯಾರು ಮಂಗಳೂರು ಸಭೆಯಲ್ಲಿ ಬಂದಿದ್ದಾರೋ ಹಾಕಿ ಟೋಪಿ, ಕೇಸರಿ ಟೋಪಿಯ ಮೇಲೆ ಮೋದಿ ಹೆಸರು ಮಾತ್ರ ಇತ್ತು, BJP ಹೆಸರು ಕಾಣ್ತಿರ್ಲಿಲ್ಲ ಇಲ್ಲಿ. ಅಂದರೆ ಮೋದಿಯನ್ನು ಒಬ್ಬ ಸರ್ವಾಧಿಕಾರಿಯಾಗಿ ರೂಪಿಸುವಂತಹ ಕೆಲಸ. ಅದಕ್ಕೆ ರಾಜನಾಥ್ ಸಿಂಗ್ ಅಂತ ಸೀನಿಯರ್ ಪೊಲಿಟಿಷಿಯನ್ ನರೇಂದ್ರ ಬಾಯಿ ಮೋದಿ ಹಾಗೆ ಹೀಗೆ ಅಂತ ಅವರು ಗುಣಗಾನ ಮಾಡಬೇಕಾದ್ದು. ಸೊ ಅವರಿಗೆ ಅಂಥ ಒಂದು ಅನಿವಾರ್ಯ ಸ್ಥಿತಿಗೆ BJPಯ ಉಳಿದ ನಾಯಕರು ಹೋಗಿದ್ದು ಒಂದು ಅಂಶ. ಎರಡನೇದಾಗಿ, ಇವರು ಏನು ಪ್ರಾರಂಭ ಮಾಡಿದ್ದ ಈ ಒಂದು ಬಹುಸಂಖ್ಯಾತ ಮತಗಳನ್ನು ಒಗ್ಗೂಡಿಸುವ ಕೆಲಸ ಧರ್ಮದ ಹೆಸರಿನಲ್ಲಿದೆ, ಅದನ್ನು ಮುಂದುವರಿಸಬೇಕಾದ ಅನಿವಾರ್ಯ ಸ್ಥಿತಿಗೆ ಅವ್ರು ಸಿಕ್ಕಾಕೊಂಡಿದ್ದು. ಅವರೇನೇ ಒಂಥರ ಈ ಗಾಣಕ್ಕೆ ಕೈ ಸಿಕ್ಕಾಗೆ ಅಂತಾರಲ್ಲವ, ಹಾಗೆ ಗಾಣಕ್ಕೆ ಕೈ ಸಿಕ್ತ ಸ್ಥಿತಿಗೆ ತಲುಪಿಟ್ಟಿದ್ದಾರೆ ಅವರು. ಆದರೆ ಅವರಿಗೆ ಈಗ ಸ್ವಲ್ಪ ಮಟ್ಟಿಗೆ ಅರ್ಥ ಆಗಿ ಪ್ರಾರಂಭ ಆಗಿರ್ಬೋದು. ಈ ಪ್ರತಿರೋಧ ಏನಿದೆ ಇದು ದೇಶದ ಸಂವಿಧಾನದ ಪರವಾದ ಒಂದು ಪ್ರತಿರೋಧ ಈ ದೇಶದಲ್ಲಿದೆ, ಬಹುತ್ವದ ಪರವಾದ ಒಂದು ಪ್ರತಿರೋಧ ಇದೆ, ಅದರ ಜೊತೆಗೆ ಹಿಂದೂ ಧರ್ಮದ ಮೂಲ ಸತ್ವವನ್ನು ಉಳಿಸಬೇಕು ಅನ್ನುವ ಪ್ರತಿರೋಧ ಇದೆ, ಅದರ ಜೊತೆಗೆ ಎಲ್ಲ ಸರ್ವಧರ್ಮ ಸಮಭಾವ ಅನ್ನುವ ಭಾವನೆಯನ್ನು ಇಸಿ ಮತ್ತೆ ಜನರಲ್ಲಿ ಬಿತ್ತೋ ಪ್ರಯತ್ನ ಇದೆ. ಈ ಪ್ರಯತ್ನವನ್ನು ಸ್ವಲ್ಪ ಅಲುಗಿಸಿದೆ, ಅದನ್ನು ಕಾಣ್ತಾ ಇದ್ದು. ನಿನ್ನೆ ರಾಜನಾಥ್ ಸಿಂಗ್ ಭಾಷಣ, ರಕ್ಷಣಾ ಸಚಿವರ ಭಾಷಣ ಕೂಡ ಅದು ಕಾಣ್ತಾ ಇತ್ತು. ಅವರ ಒಳಗಡೆ ನಲುಗಿದ್ದಾರೆ, ಒಳಗಡೆ ಅವರ ಶಕ್ತಿ ಗುಂತಾ ಇದೆ, ಆದರೆ ಹೊರಗಡೆ ಹೇಳಲಾರದ ಸ್ಥಿತಿಲಿದ್ದಾರೆ ಅವರು. ಆದ್ದರಿಂದ ಒಟ್ಟಾರೆ ಈ ಪ್ರತಿಭಟನೆ ಏನಿದೆ, ಈ ಪ್ರತಿಭಟನೆ ಅವರನ್ನು ತಲ್ಲಣಗೊಳಿಸಿದೆ ಅನ್ನೋದು ಮಾತ್ರ ನಿಜ ಗೌಡ್ರೆ.
ಸಂವಿಧಾನ ಕೊಟ್ಟಿರುವ ಶಕ್ತಿಯಿಂದ ಏನು ಎದ್ದಿದೆಯಲ್ಲ ಪ್ರತಿರೋಧ, ಆ ಪ್ರತಿರೋಧಕ್ಕೆ ಒಂದು ಗೆಲುವು ಸಿಗಲಿ ಅಂತ ನಾವು ಬಯಸೋಣ. ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ.
ಎಸ್ ಗೌಡ್ರೆ, ನಿಮಗೂ ಧನ್ಯವಾದ. ಎಸ್ ಪ್ರಿಯ ವೀಕ್ಷಕರೇ, ಈ ದೇಶವನ್ನು ಉಳಿಸಬೇಕಾಗಿದೆ. ನಿಮಗೊಂದು ಮಾತು ಹೇಳ್ತೀನಿ, ನಿಜವಾದ ಹಿಂದೂ ಧರ್ಮವನ್ನು ಉಳಿಸಬೇಕಾಗಿದೆ, ನಿಜವಾದ ಇಸ್ಲಾಮನ್ನು ಉಳಿಸಬೇಕಾಗಿದೆ, ನಿಜವಾದ ಕ್ರಿಶ್ಚಿಯಾನಿಟಿಯನ್ನು ಉಳಿಸಬೇಕಾಗಿದೆ, ನಿಜವಾದ ಬೌದ್ಧಿಸಮನ್ನು ಉಳಿಸಬೇಕಾಗಿದೆ, ನಿಜವಾದ ಜೈನಿಸಮನ್ನು ಉಳಿಸಬೇಕಾಗಿದೆ. ಅದು ಉಳಿದ್ರೆ ಮಾತ್ರ ಈ ದೇಶ ಉಳಿಯುತ್ತೆ. ಕೇವಲ ಕೇಸರಿ ಟೋಪಿಯನ್ನು ಹಾಕಿಕೊಂಡು ಜೈಕಾರ ಮಾಡಿದರೆ ದೇಶ ಉಳಿಯಲ್ಲ, ಉಳಿಯಲ್ಲ, ಉಳಿಯಲ್ಲ ಅಂತ ನಾನು ಹೇಳಬಲ್ಲೆ. ನಾಳೆ ಮತ್ತೆ ನಾನು ಗೌಡ್ರು ಬರ್ತೀವಿ, ಮಾತಾಡ್ತೀವಿ. ಎಲ್ರಿಗೂ ನಮಸ್ಕಾರ.